ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಯಾರೆಲ್ಲ ಕಷ್ಟದಲ್ಲಿದ್ದೀರೋ, ದುಃಖಗಳಲ್ಲಿದ್ದೀರೋ, ಸಮಸ್ಯೆಗಳಲ್ಲಿದ್ದೀರೋ ಖಂಡಿತ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಸಮರ್ಪಣೆ ಆಗ್ರಿ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಸಮಾಧಾನಕರವಾಗಿ ಬಾಬಾರವರೇ ಸ್ವಯಂ ನಿಮ್ಮ ಬಳಿ ಬಂದೇ ಬರ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾದರೆ ಖಂಡಿತ ಅದಕ್ಕೆ ತಕ್ಕ ಹಾಗೆ ವಿಶ್ವಾಸವಾಗಿ ಬಾಬಾ ಬಂದೇ ಬರ್ತಾರೆ ಸ್ನೇಹಿತರೆ. ನಿಷ್ಕಾಮ ಭಕ್ತಿಯಿಂದ ಮಾಡಿದ ಯಾವುದೇ ಸೇವೆಯಾಗಿರಲಿ ಎಂದಿಗೂ ವ್ಯರ್ಥ ಆಗೋದಿಲ್ಲ. ನಾವು ಪ್ರತಿದಿನ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡುವ ಸೇವೆಗೆ ಫಲ ಬರಹದ ರೂಪದಲ್ಲಿ ಬರೆದಿಡ್ತಾನಂತೆ ಭಗವಂತ. ಹಾಗಾಗಿ ಆ ಫಲ ಖಂಡಿತ ನಮಗೇ ಸಿಗತ್ತೆ. ಸತ್ಯ ಇದೂ ಕೂಡ ಆಗಿದೆ. ನಿಷ್ಕಾಮ ಭಾವ ನಿಸ್ವಾರ್ಥ ಸೇವೆ ಮಾಡಿದ ಒಂದು ಸಮಯದ ನಂತರ ಅದು ಪುಣ್ಯದ ಫಲವಾಗಿ
ಕರ್ಮಗಳಿಗೆ ಅನುಸಾರವಾಗಿ ಸಿಕ್ಕಿರುವ
ಭವಸಾಗರದಿಂದ ದಾಟಲು ಒಂದು ಹಗ್ಗದಂತೆ ಅದು ರಕ್ಷಣೆ ನೀಡುತ್ತಂತೆ ಸ್ನೇಹಿತರೆ. ಆಸರೆಯಾಗಿ ನಮಗೆ ಸಿಗತ್ತೆ ಅಂತ ಹೇಳಿ ಈ ಬಾಬಾ ಯಾವಾಗಲೂ ಹೇಳ್ತಾ ಇದ್ರು, ನೀನು ಮಾಡುವ ಪ್ರತಿಯೊಂದು ಕರ್ಮ ಭಗವಂತನಿಗೆ ಅರ್ಪಣೆ ಮಾಡು. ಆ ಕರ್ಮ ಬಂಧನದ ಚಕ್ರದಿಂದ ನೀನು ಶಾಶ್ವತವಾಗಿ ಮುಕ್ತವಾಗ್ತೀಯ. ಹಾಗೆ ನಿನ್ನ ಕರ್ಮಗಳೆಲ್ಲವೂ ಒಂದು ಶುಭ ಕರ್ಮಗಳಾಗಿ ಪರಿವರ್ತನೆಗೊಳ್ತವೆ ಅಂತ ಹೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ನಮ್ಮಲ್ಲಿ ನಿಸ್ವಾರ್ಥತೆ ಗುಣ ಇರಬೇಕು. ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ತೋರಿಸ್ಲಿಕ್ಕೆ ಹೋಗಬಾರ್ದು. ಅಂದರೆ ಮನಸ್ಸಲ್ಲಿ ನಮ್ಗೆ ಯಾವುದೇ ರೀತಿ ಒಳ್ಳೇದಿರೋದಿಲ್ಲ, ಆದರೆ ಜನರೆದುರಿಗೆ ಮಾತ್ರ ನಾವು ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತೋರಿಸ್ಕೊಳ್ಳುವ ಭಾವವನ್ನು ಹೊಂದಿರ್ತೀವಿ ಸ್ನೇಹಿತರೆ. ಇದು ಕೂಡ ಕೆಟ್ಟ ಕರ್ಮವನ್ನೇ ಬಿಂಬಿಸುತ್ತೆ. ಯಾವುದೇ ಕಾರಣಕ್ಕೂ ಒಳ್ಳೆಯ ಪ್ರತಿಫಲ ಇದು ಕೊಡೋದಿಲ್ಲ ಸ್ನೇಹಿತರೆ. ನಾವು ಒಂದು ಗಂಜಿಯನ್ನು ಒಬ್ಬರಿಗೆ ಒಂದು ಸೇವೆಯ ರೀತಿಯಲ್ಲಿ ಕೊಡ್ತಾ ಇದ್ದೀವಿ ಅಂದರೆ ಖಂಡಿತ ಅದು ನಿಸ್ವಾರ್ಥತೆಯಿಂದ ಕೂಡಿರಬೇಕು. ನಾನು ಕೊಡ್ತಾ ಇದ್ದೀನಿ ಅನ್ನುವ ಭಾವ ಇರಬಾರ್ದು. ಭಗವಂತ ನನಗೆ ಕೊಡಲಿಕ್ಕೆ ಆ ಯೋಗ ಯೋಗ್ಯತೆ ಕೊಟ್ಟಿದ್ದಾನಲ್ಲ, ಅವನಿಗೆ ನಿರಂತರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುವ ಮೂಲಕ ನಾವು ಆ ಕೆಲಸವನ್ನು ಮಾಡಿದಾಗ ಖಂಡಿತ ಆ ಕೆಲಸ ಮಹತ್ತರವಾದ ನಮ್ಮ ಜೀವನದ ತಿರುವಿಗೆ ಕಾರಣವಾಗುತ್ತೆ ಸ್ನೇಹಿತರೆ. ಒಂದು ಊರಲ್ಲಿ ಒಬ್ಬ ತಾಯಿ ಮಗ ಇರ್ತಾರೆ. ಹೀಗೆ ಅವ್ರು ಕೆಲಸ ಮಾಡ್ತಾ ಇರಬೇಕಾದ್ರೆ ನಗರದ ಪ್ರಮುಖ ದ್ವಾರದಲ್ಲಿ ಆ ರಾಜನ ಮೆರವಣಿಗೆ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಆ ಹುಡುಗ ಹೇಳ್ತಾನೆ, ಅಮ್ಮ ನಾನು ರಾಜನನ್ನ ಒಂದ್ಸರಿ ಮಾತಾಡ್ಸ್ಬೇಕಮ್ಮ ಅಂತ ಹೇಳಿ ತನ್ನ ಇಚ್ಛೆಯನ್ನ ಅಮ್ಮನ ಬಳಿ ಹೇಳ್ತಾನೆ. ಆದರೆ ಅಮ್ಮ ಹೇಳ್ತಾಳೆ, ನಾವು ಬಡವರಾಗಿದ್ದೀವಪ್ಪ, ರಾಜನನ್ನ ಮಾತಾಡಿಸುವ ಯೋಗ್ಯತೆ ನಮ್ಮಲ್ಲಿ ಎಲ್ಲಿದೆಯಪ್ಪ, ನಿಮ್ಮಪ್ಪನೂ ಇಲ್ಲ, ನಿಮ್ಮಪ್ಪನ ದೇಹಾಂತ್ಯವಾಗಿದೆ, ಹಾಗಾಗಿ ನಮ್ಗೆ ಯಾವುದೇ ರೀತಿ ಒಂದು ಅಸ್ತಿತ್ವವೂ ಇಲ್ಲದಾಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ, ಹಾಗಾಗಿ ಅದು ಅಸಾಧ್ಯ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಆದರೆ ಮಗ ತುಂಬ ಹಠ ಮಾಡ್ತಾನೆ. ಆಗ ಅವಳು ಹೇಳ್ತಾಳೆ, ಆಗ ಆ ಹುಡುಗನ ಅಮ್ಮ ಒಂದು ಸಮಯೋಚಿತ ನಿಸ್ವಾರ್ಥ ಸೇವೆ ನಿಷ್ಠೆಯನ್ನು ಮಾಡುವ ಒಂದು ದಾರಿಯನ್ನ ಆ ಮಗನಿಗೆ ತೋರಿಸ್ತಾಳೆ. ಮಹಾರಾಜನು ಒಂದು ಅರಮನೆಯನ್ನು ಕಟ್ಟಿಸ್ತಾ ಇದ್ದಾರೆ, ಹಾಗಾಗಿ ನೀನು ಆ ಅರಮನೆಯನ್ನ ಕಟ್ಟುವ ಕೆಲಸದಲ್ಲಿ ಹೋಗಿ ಸೇರ್ಕೋ, ಹಾಗೆ ವಾರಕ್ಕೆ ನಿನಗೆ ನಿನ್ನ ಪರಿಶ್ರಮಕ್ಕೆ ಸಿಗುವ ಸಂಬಳವನ್ನು ನೀನು ತೆಗೆದುಕೊಳ್ಬೇಡ, ಹಾಗೆ ಕೆಲಸದಲ್ಲಿ ಯಾವುದೇ ರೀತಿ ಆಸೆ ಆಕಾಂಕ್ಷೆಗಳನ್ನು ಇಡದೆ ನಿಸ್ವಾರ್ಥತೆಯಿಂದ, ಶ್ರದ್ಧೆಯಿಂದ ಶ್ರಮಪಟ್ಟು ಪ್ರಾಮಾಣಿಕವಾಗಿ ಉತ್ಸಾಹದಿಂದ ನೀನು ದುಡಿ. ಇಷ್ಟೊಂದು ಕೆಲಸವನ್ನು ನೀನು ದಿನನಿತ್ಯ ಮಾಡ್ತಾನೆ ಹೋಗು, ಯಾವುದೇ ಕಾರಣಕ್ಕೂ ನೀನು ಮಾಡ್ತಾ ಇರೋ ಕೆಲಸಕ್ಕೆ ಪ್ರತಿಫಲದ ರೂಪದಲ್ಲಿ ಏನನ್ನೂ ಸಹ ಬಯಸಬೇಡ ಅಂತ ಹೇಳಿ ಮಗನಿಗೆ ಹೇಳ್ತಾಳೆ. ಮಗ ಕೂಡ ಉತ್ಸಾಹದಿಂದ ಅಮ್ಮನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಅರಮನೆ ಕಟ್ಟುವ ಕೆಲಸಕ್ಕೆ ಹೋಗಿ ಸೇರ್ಕೊಳ್ತಾನೆ ಸ್ನೇಹಿತರೆ. ದಿನನಿತ್ಯ ಕೆಲಸ ಮಾಡ್ತಾನೆ. ಹೀಗೆ 7 ದಿನಗಳ ಕೆಲಸ ಆಗ್ತದೆ. ಜನ ಅರಮನೆಯನ್ನು ಕಟ್ಟುವ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ಳೋ ಆ ವ್ಯಕ್ತಿ ಬಂದು ಸಂಬಳ ಕೊಡಲಿಕ್ಕೆ ಹೋದಾಗ ಅವನು ಬೇಡ ಅಂತ ಹೇಳ್ತಾನೆ. ಹೀಗೆ 1 ವಾರ, 2 ವಾರ, 3 ವಾರ, 4 ವಾರ, ಹೀಗೆ ವಾರಗಳು ಕಳೀತಾನೆ ಇರ್ತವೆ. ವ್ಯಕ್ತಿಗೆ ಕೂಡ ಈ ಹುಡುಗನ ಬಗ್ಗೆ ಒಂದು ರೀತಿಯ ಅನುಭವ ಆಗತ್ತೆ. ಏನಪ್ಪಾ ಅಂದ್ರೆ, ಈ ಹುಡುಗ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ, ಉತ್ಸಾಹದಿಂದ ಕೆಲಸ ಮಾಡ್ತಾನೆ, ನಿಷ್ಠೆಯಿಂದ ಕೆಲಸ ಮಾಡ್ತಾನೆ, ಕೆಲಸನೂ ಕೂಡ ಕದಿಯೋದಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾನೆ, ಆದ್ರೂ ಕೂಡ ಸಂಬಳ ಬೇಡ ಅಂತಿದ್ದಾನಲ್ಲ ಅಂತೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಹೀಗೆ 6 ತಿಂಗಳ ಕಾಲ ನಡೆಯುತ್ತೆ ಸ್ನೇಹಿತರೆ. ಆ ಕೆಲಸ ಮಾಡಿಸುವ ವ್ಯಕ್ತಿಗೆ ಅನ್ಸುತ್ತೆ, ನಾನು ಈ ವಿಚಾರವನ್ನ ರಾಜನಿಗೆ ಮುಟ್ಟಿಸೋದೇ ಸರಿ ಅಂತ ಹೇಳಿ ಅವನಿಗೆ ಅನ್ಸುತ್ತೆ. ರಾಜನ ಬಳಿ ಹೋಗಿ ಈ ವಿಚಾರವನ್ನ ತಿಳಿಸ್ತಾನೆ. ಆಗ ರಾಜ ಹೇಳ್ತಾನೆ, ಆ ಹುಡುಗನನ್ನ ನನ್ನ ಬಳಿ ಕರ್ಕೊಂಡ್ ಬಾ, ನಾನು ಆ ಹುಡುಗನನ್ನ ಒಮ್ಮೆ ನೋಡ್ಬೇಕು ಅಂತ ಹೇಳ್ತಾನೆ. ಆ ರಾಜನಿಗೆ ಆ ಹುಡುಗನ ಮುಖವನ್ನ ನೋಡಿ ಅಲ್ಲಿರುವ ಒಂದು ನಿಷ್ಠೆ, ಮಾಧುರ್ಯ, ಒಳ್ಳೆಯ ಗುಣ, ಒಳ್ಳೆಯ ನಡತೆ, ರೀತಿ ನೀತಿಗಳು ಎಲ್ಲವೂ ಎಲ್ಲವೂ ಇಷ್ಟ ಆಗ್ತವೆ. ಅವನು ಏನೂ ಹೇಳದೇ ಇದ್ರು, ಇವನೇನೂ ನೋಡದೇ ಇದ್ರು ಆ ಹುಡುಗನ ಮುಖಭಾವದಲ್ಲಿ, ಅವನ ವರ್ಚಸ್ಸಲ್ಲಿ ಆ ಯೋಗ್ಯತೆ ಆ ರಾಜನಿಗೆ ಕಾಣಿಸುತ್ತೆ. ಹಾಗಾಗಿ ಆಗ ರಾಜ ಹೇಳ್ತಾನೆ ಆ ಮೇಲ್ವಿಚಾರಕನಿಗೆ, ಇವನು ಇಂದಿನಿಂದ ಅರಮನೆ ಕಟ್ಟುವ ಕೆಲಸವನ್ನ ಮಾಡೋದು ಬೇಡ, ಸುತ್ತಮುತ್ತ ಇದ್ದು ನಾನು ಹೇಳುವ ಕೆಲಸವನ್ನ ಮಾಡ್ಕೊಂಡಿದ್ರೆ ಸಾಕು ಅಂತ ಹೇಳಿ ರಾಜ ಹೇಳ್ತಾನೆ. ಈ ರೀತಿಯಾಗಿ ಆ ಹುಡುಗ ಆ ಕೆಲಸದಿಂದ ಈ ಕೆಲಸಕ್ಕೆ ಬಡ್ತಿಯನ್ನು ಪಡ್ಕೊಳ್ತಾನೆ ಸ್ನೇಹಿತ. ಆಗ ಆ ಹುಡುಗ ರಾಜನ ಸೇವೆ ಮಾಡ್ತಾ ಅರಮನೆಯಲ್ಲಿ ಇರಲು ಶುರು ಮಾಡ್ತಾನೆ. ಅರಮನೆಯ ಊಟ ವ್ಯವಸ್ಥೆ ಅವನಿಗೆ ಸಿಗತ್ತೆ ಸ್ನೇಹಿತರೆ. ಯಾರೇ ಆಗಲಿ ಕೆಲವೊಮ್ಮೆ ಮನಸ್ಸಿನಲ್ಲಿ ಒಂದು ದುರುದ್ದೇಶ ಇಟ್ಕೊಂಡು ಹೊರಗಡೆ ಒಂದು ನಾವು ತೋರಿಸ್ಕೊಂಡಾಗ ಖಂಡಿತ ಈ ರೀತಿಯ ಜೀವನ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮೇಲೆ ಒಬ್ಬ ಈಶ್ವರ ಇರ್ತಾನಲ್ಲ, ಅವನು ಎಲ್ಲವನ್ನ ಗಮನಿಸ್ತಾ ಇರ್ತಾನೆ. ನಮ್ಮ ನಿಯತ್ತು, ಶ್ರದ್ಧೆ, ಏಕಾಗ್ರತೆ ಎಷ್ಟರ ಮಟ್ಟಿಗೆ ಒಂದು ಪ್ರಾಮಾಣಿಕವಾಗಿರುತ್ತೋ ಅನ್ನೋದ್ರ ಮೇಲೆಯೇ ನಮ್ಮ ಕರ್ಮಗಳು ನಮಗೆ ಫಲವನ್ನ ಕೊಡ್ತವೆ ಸ್ನೇಹಿತರೆ. ಹುಡುಗನಿಗೂ ಕೂಡ ಈ ಕೆಲಸ ಕೂಡ ಒಂದು ಸೇವೆಯ ಕೆಲಸ ಅನ್ನಿಸ್ಲಿಲ್ಲ. ಏನೋ ಯಾವುದೋ ಒಂದು ಯಜ್ಞ ಮಾಡ್ತಾ ಇದ್ದೀನಿ ನಾನು ಅನ್ನುವ ಭಾವ ಉಂಟಾಗತ್ತೆ. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಸೇವೆಗಾಗಿ ಶರೀರದ ಜೊತೆ ಶುದ್ಧ ನಿಷ್ಠೆಯ ಮನಸ್ಸಿನ ನಿಸ್ವಾರ್ಥ ಭಾವ ಹೊಂದಿದಾಗ ಅದು ಒಂದು ಯಜ್ಞ ಅನಿಸಿಕೊಳ್ಳುತ್ತೆ. ಕೇವಲ ಭೋಗದ ಆಸೆಗೆ ದೇಹವನ್ನು ಅನುಸರಿಸಿದರೆ ಅದು ಕೇವಲ ಒಂದು ಬಂಧನವಾಗತ್ತೆ. ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಪ್ರಾಮಾಣಿಕ ವ್ಯಕ್ತಿತ್ವವನ್ನು ಹೊಂದಿ ಮುಂದೆ ಸಾಗ್ತಾ ಹೋದಾಗೆ ನಮ್ಮ ದೇಹವನ್ನು ಶಕ್ತಿಯುತವಾಗಿಗೊಳಿಸುತ್ತೆ ಆ ಕರ್ಮಗಳು ಸ್ನೇಹಿತರೆ. ಅದೇ ನಿಸ್ವಾರ್ಥದಿಂದ ಕೆಲವು ಸೇವೆಗಳನ್ನು ನಾವು ಮಾಡಿದಾಗ ಆನಂದವಾಗಿ ಜೀವಿಸಲು ಸಾಧ್ಯ ಮಾಡಿಕೊಡುತ್ತೆ ಆ ಕರ್ಮ ಸ್ನೇಹಿತರೆ. ಎಷ್ಟು ನಿಸ್ವಾರ್ಥ ಭಾವ ಹೊಂದುತ್ತೀವೋ ನಮ್ಮೊಳಗಿನ ಆಂತರಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಮನಸ್ಸಿನ ಬುದ್ಧಿ ವಿಕಸಿತಗೊಳ್ತಾ ಹೋಗುತ್ತೆ. ಇದೇ ತರಹ ಆ ವಿಧವೆ ಹೆಂಗಸಿನ ಮಗನಿಗೂ ಅವನ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ನಿಯತ್ತಿನಿಂದ ರಾಜನ ಸೇವೆ ಮಾಡ್ತಾ, ಈ ರೀತಿ ಸೇವೆ ಮಾಡ್ತಾ ಮಾಡ್ತಾ ಆ ಹುಡುಗ ರಾಜನ ಮನಸ್ಸನ್ನ ಸಂಪೂರ್ಣವಾಗಿ ಗೆದ್ಕೊಳ್ತಾನೆ ಸ್ನೇಹಿತರೆ. ವ್ಯಕ್ತಿ ಸಿಕ್ಕ ಅವಕಾಶವನ್ನ ದುರುಪಯೋಗನೂ ಪಡಿಸ್ಕೊಳ್ಬೋದು, ಹಾಗೆ ಅದನ್ನ ಒಳ್ಳೆಯ ರೀತಿಯಲ್ಲೂ ನಾವು ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ಆ ಹುಡುಗನಿಗೆ ಒಳ್ಳೆಯ ನಿಸ್ವಾರ್ಥ ಸೇವೆ ಮಾಡುವ ಮನೋಭಾವ ಇತ್ತು. ಯಾವುದೇ ರೀತಿ ಕೆಟ್ಟ ಉದ್ದೇಶ ಇರಲಿಲ್ಲ ಅವನಿಗೆ. ತನ್ನ ಆಸೆಯನ್ನ ಈಡೇರಿಸ್ಕೊಳ್ಬೇಕಾಗಿತ್ತು. ಆ ಮಾರ್ಗದಲ್ಲಿ ಅವನು ಕೆಟ್ಟ ದಾರಿಯನ್ನ ಬಳಸ್ಕೊಳ್ಳಿಲ್ಲ, ಕೆಟ್ಟದಾಗಿ ಯೋಚನೆನೂ ಕೂಡ ಮಾಡಲಿಲ್ಲ. ತನ್ನ ತಾಯಿ ಹೇಳಿಕೊಟ್ಟ ಮಾರ್ಗದರ್ಶನದಂತೆ ಅವನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ತನ್ನ ಸೇವೆಯನ್ನ ತಾನು ಮಾಡ್ತಾ ಹೋಗ್ತಾನೆ. ಪ್ರಯತ್ನ ಅವನು ಮಾಡ್ತಾ ಹೋಗ್ತಾನೆ. ಫಲದ ರೂಪದಲ್ಲಿ ಅವನಿಗೆ ಎಲ್ಲವೂ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದು ಕೇವಲ ಒಂದು ಉದಾಹರಣೆ ಕಥೆಯಾಗಿದೆ, ಆದರೆ ನಮ್ಮ ಜೀವನದಲ್ಲಿ ಇದು ಬಹಳ ಮಟ್ಟಿಗೆ ನಾವು ಅಳವಡಿಸ್ಕೊಳ್ಳುವ ಒಂದು ತಂತ್ರಸಾರವಾಗಿದೆ ಸ್ನೇಹಿತರೆ. ಅಂದರೆ ನಾವು ಕೂಡ ನಮ್ಮ ಜೀವನದಲ್ಲಿ ಕೇವಲ ಸ್ವಾರ್ಥಕ್ಕೋಸ್ಕರ ಯಾರನ್ನಾದರೂ ಉಪಯೋಗಿಸ್ಕೊಳ್ಳೋದು, ಏನನ್ನಾದರೂ ಪಡ್ಕೊಳ್ಳೋದು, ಅದು ಖಂಡಿತ ನಮಗೆ ಸಿಗೋದಿಲ್ಲ. ಸಿಕ್ಕರೂ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ನಾವು ಕೂಡ ಅತಂತ್ರ ಸ್ಥಿತಿಯನ್ನು ತಲುಪಿಡ್ತೀವಿ. ಅದೇ ನಾವು ಒಂದು ನಿಷ್ಠೆಯಿಂದ, ಒಂದು ಶ್ರದ್ಧೆಯಿಂದ, ಪ್ರಾಮಾಣಿಕವಾಗಿ ನಾವು ಏನನ್ನಾದರೂ ಪ್ರಯತ್ನ ಪಟ್ಟು ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ, ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾ ಇದ್ದೀವಿ ಅಂದರೆ ಖಂಡಿತ ಅದು ಶಾಶ್ವತವಾಗಿ ನಮ್ಮ ಜೊತೆಗೆ ಉಳಿಯೋದ್ರ ಜೊತೆಗೆ ನಮ್ಮ ಮನಸ್ಸಿಗೆ ಕೂಡ ಅದೊಂದು ಅತೀವ ಶಾಂತಿ, ಸಂತೋಷವನ್ನು ಕೊಡುತ್ತೆ ಸ್ನೇಹಿತರೆ. ಮನುಷ್ಯ ಎಷ್ಟು ಎಲ್ಲ ನನಗೇ ಬೇಕು ನನಗೇ ಬೇಕು ಅಂತೇಳಿ ಹಂಬಲಿಸ್ತಾನೋ, ಸ್ವಾರ್ಥವಂತನಾಗ್ತಾನೋ, ಅವನ ಯೋಗ ಯೋಗ್ಯತೆಗಳು ಕೂಡ ಅದೇ ರೀತಿ ಕುಂಠಿತಗೊಳ್ತಾನೆ ಹೋಗ್ತವೆ ಸ್ನೇಹಿತರೆ. ಮನುಷ್ಯ ತನ್ನಲ್ಲಿರುವ ಅಹಮ್ಮನ್ನು ಎಷ್ಟು ಪೋಷಣೆ ಮಾಡ್ಕೊಳ್ಳೋಕ್ಕೆ ಹಂಬಲಿಸ್ತಾನೋ ಅವನು ಅಷ್ಟೇ ತನ್ನ ಶಕ್ತಿಗಳನ್ನ ಕ್ಷೀಣಿಸಿಕೊಳ್ತಾ ಹೋಗ್ತಾನೆ. ಅದೇ ಗುರುವನ್ನ ಪ್ರಸನ್ನಗೊಳಿಸಲು ಅವನು ಎಷ್ಟು ಶ್ರದ್ಧೆ, ಏಕಾಗ್ರತೆಯಿಂದ, ತಾಳ್ಮೆಯಿಂದ ಒಳ್ಳೆಯ ರೀತಿಯ ಸೇವೆಗಳನ್ನು ಮಾಡ್ತಾ ಹೋಗ್ತಾನೋ ಅಷ್ಟೇ ಅವನೊಳಗಿನ ಕ್ಷಮತೆ ವಿಕಸಿತಗೊಳ್ತಾ ಹೋಗುತ್ತೆ. ಹುಡುಗನು ಕೂಡ ತಾಯಿ ಹೇಳಿದಂಥ ಒಂದು ಪರಿಪಾಠದಲ್ಲಿ ಸಾಕ್ತಾ ಇದ್ದ. ತಾಯಿಯ ಮಾತಲ್ಲಿ ಅವನಿಗೆ ಒಂದು ಅತೀವ ವಿಶ್ವಾಸ ಇತ್ತು. ನನ್ನ ತಾಯಿ ಈ ದಾರಿಯಲ್ಲಿ ತೋರಿಸಿದಾಳೆ ಅಂದರೆ ಖಂಡಿತ ಒಂದಲ್ಲ ಒಂದು ದಿನ ನಾನು ಆ ರಾಜನನ್ನ ಮಾತಾಡಿಸುವ ಅವಕಾಶ ಕೊಡ್ತೀನಿ ಅನ್ನುವ ಒಂದು ನಿಸ್ವಾರ್ಥ ಸೇವೆಯಿಂದ ಅವನು ಸೇವೆಯನ್ನು ಮಾಡ್ತಾ ಇದ್ದ ಸ್ನೇಹಿತರೆ. ಖಂಡಿತ ಅವನ ಇಚ್ಛೆ ಈ ರೀತಿಯಾಗಿ ಈಡೇರ್ತು ಸ್ನೇಹಿತರೆ. ಅಂದರೆ ನಾವು ಎಷ್ಟು ಪರಿಶುದ್ಧವಾದ ಮನಸ್ಸಿನಿಂದ ಭಗವಂತನನ್ನ ಧ್ಯಾನ ಮಾಡ್ತೀವೋ ಅಷ್ಟೇ ನಮ್ಮ ಪರಿಶುದ್ಧತೆಗೆ ಆ ಭಗವಂತ ಒಲಿತಾನೆ ಅಂತ ಅರ್ಥ ಸ್ನೇಹಿತರೆ. ನಮಗೆ ಬೇಕಾದದ್ದನ್ನು ನಾವು ಬೇಡದಿದ್ದರೂ ಸಹ ಅವನೇ ತಾನಾಗಿಯೇ ಪ್ರಸನ್ನಗೊಂಡು ಕೊಡ್ತಾನೆ. 3 ವರ್ಷಗಳ ಕಾಲ ನಿಸ್ವಾರ್ಥತೆಯಿಂದ ರಾಜನ ಸೇವೆ ಮಾಡಿದ ಆ ಹುಡುಗ ಕ್ರಮೇಣ ರಾಣಿಯ ಮನಸ್ಸನ್ನು ಕೂಡ ಗೆಲ್ತಾನೆ ಸ್ನೇಹಿತರೆ. ಇರುವಾಗ ದಿನನಿತ್ಯ ಆ ಹುಡುಗನ ಬಗ್ಗೆನೇ ರಾಜ ರಾಣಿ ಚರ್ಚೆ ಮಾಡುವಂತಹ ಸ್ಥಿತಿ ಕೂಡ ಬರ್ತಾ ಇರತ್ತೆ. ಹಾಗಾಗಿ ಒಂದು ದಿನ ರಾಜ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ರಾಣಿಯನ್ನ ಕರೆಸಿ ಮಾತಾಡ್ತಾನೆ. ರಾಣಿ, ನಮಗಂತೂ ಹೇಗಿದ್ರು ಮಕ್ಕಳಿಲ್ಲ, ಈ ಹುಡುಗನನ್ನ ಯಾಕೆ ನಾವು ಮಗನಾಗಿ ಸ್ವೀಕರಿಸಬಾರ್ದು, ದತ್ತು ಪುತ್ರನಾಗಿ ಸ್ವೀಕರಿಸಬಾರ್ದು ಅಂತ ಹೇಳಿ ಚರ್ಚೆ ಮಾಡ್ತಾರೆ. ರಾಣಿ ಕೂಡ ಆನಂದಿತಳಾಗಿ ಈ ವಿಚಾರವನ್ನ ಸಂತೃಪ್ತ ಮನೋಭಾವದಿಂದ ಒಪ್ಕೊಳ್ತಾಳೆ ಸ್ನೇಹಿತರೆ. ಕ್ಷಣವೇ ರಾಜ ಘೋಷಣೆ ಮಾಡಿಬಿಡ್ತಾನೆ, ಇವನೇ ಮುಂದಿನ ರಾಜಕುಮಾರ, ನನ್ನ ದತ್ತು ಪುತ್ರ, ಈ ರಾಜ್ಯಕ್ಕೆ ಮುಂದಿನ ರಾಜ ಇವನೇ ಅಂತ ಹೇಳಿ ಘೋಷಣೆ ಮಾಡಿಬಿಡ್ತಾನೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ನಗರವೆಲ್ಲ ಸಂಭ್ರಮವನ್ನು ಆಚರಿಸಲೇಬೇಕಲ್ವಾ? ತಳಿರು ತೋರಣಗಳಿಂದ ನಗರವನ್ನು ಶೃಂಗರಿಸಲಾಗತ್ತೆ ಸ್ನೇಹಿತರೆ. ರಾಜನ ಮೆರವಣಿಗೆ, ರಾಜ ರಾಣಿ ಮತ್ತು ಆ ಮಗನ ದತ್ತುಪುತ್ರನ ಮೆರವಣಿಗೆ ಹೊರಡತ್ತೆ ಸ್ನೇಹಿತರೆ. ಹೊರಟಂತ ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ, ಆ ಜನರು ನಿಂತಿರ್ತಾರಲ್ಲ, ಆ ಜನರ ಗುಂಪಿನಲ್ಲಿ ಆ ಹುಡುಗ ತನ್ನ ತಾಯಿಯನ್ನ ಗುರುತಿಸ್ತಾನೆ. ಆಗ ರಾಜನಿಗೆ ಹೇಳ್ತಾನೆ ಆ ಹುಡುಗ, ಅದೋ ನೋಡಿ ನನ್ನಮ್ಮ ಅಲ್ಲಿ ನಿಂತಿದ್ದಾಳೆ, ಅವಳ ಮಾರ್ಗದರ್ಶನದಿಂದ ನಾನು ನಿಮ್ಮನ್ನು ಪಡೆಯುವಂತಾಗಿದೆ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಹಾಗೆ ನನ್ನ ತಾಯಿಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಬರ್ತೀನಿ ಅಂತ ಹೇಳಿ ಆ ಹುಡುಗ ಹೇಳಿದಾಗ ರಾಜ ಹೇಳ್ತಾನೆ, ನಾವು ಕೂಡ ನಿನ್ನ ಜೊತೆಗೆ ಬರ್ತೀವಪ್ಪ ಅಂತ ಹೇಳಿ ಅವನು ಕೂಡ ರಥದಿಂದ ಇಳಿದು ಆ ತಾಯಿಯ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಬಡವ ಶ್ರೀಮಂತ ಅನ್ನೋದೇನಿಲ್ಲ, ನಮ್ಮ ಕರ್ಮಗಳು, ನಮ್ಮ ನಿಸ್ವಾರ್ಥ ಸೇವೆಗಳು, ನಮ್ಮ ಒಳ್ಳೆಯ ಉದ್ದೇಶಗಳು ರಾಜನೂ ಸಹ ನಮ್ಮ ಪಾದವನ್ನು ಮುಟ್ಟುವ ಹಾಗೆ ಮಾಡಿಬಿಡುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ ಸ್ನೇಹಿತರೆ. ಅಂದರೆ ಒಳ್ಳೆಯ ಕರ್ಮಗಳು, ಒಳ್ಳೆಯ ಉದ್ದೇಶಗಳು ನಮ್ಮನ್ನು ಎಷ್ಟರ ಮಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಬಾಳುವ ಹಾಗೆ ಹಾಗೆ ಮಾಡ್ತವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಕತೆ ಸ್ನೇಹಿತರೆ. ಆ ಹೆಂಗಸು ಯಾವತ್ತಾದ್ರೂ ಅನ್ಕೊಂಡಿದ್ಲ ರಾಜ ಬಂದು ನನ್ನ ಪಾದ ಮುಟ್ತಾನೆ ಅಂತೇಳಿ? ಆ ಹುಡುಗ ಯಾವತ್ತಾದ್ರೂ ಅನ್ಕೊಂಡಿದ್ನ ನಾನೇ ಈ ನಗರಕ್ಕೆ ಮುಂದೆ ರಾಜನಾಗ್ತೀನಿ ಅಂತ ಹೇಳಿ? ರಾಜರಾಣಿ ಕೂಡ ಅನ್ಕೊಂಡಿದ್ರ ಈ ವಿಧವೆಯ ಮಗನನ್ನ ನಾವು ದತ್ತು ತಗೊಳ್ತೀವಿ ಅಂತ ಹೇಳಿ? ಸ್ನೇಹಿತರೆ, ಎಲ್ಲ ಇಲ್ಲಿ ಕರ್ಮಕ್ಕನುಸಾರವಾಗಿ ಫಲ ಸಿಗೋದು ಅನ್ನೋದಕ್ಕೆ ಈ ಕತೆ ಒಂದು ಅದ್ಭುತ ಉದಾಹರಣೆ. ನಾವು ಅನ್ಕೊಳ್ಬೋದು ಇದೆಲ್ಲ ಕಥೆಯಲ್ಲಿ ಕೇಳಲಿಕ್ಕೆ ಚಂದ ಅಂತ ಹೇಳಿ. ಖಂಡಿತ ಇವೆಲ್ಲ ಕತೆಗಳಲ್ಲ ಸ್ನೇಹಿತರೆ, ಇವೆಲ್ಲ ಒಂದು ಅನುಭವದ ಪಾಠಗಳಾಗಿರ್ತವೆ. ಕೆಲವೊಂದು ಸಾರಿ ಈ ಪಾಠಗಳು ನಮಗೆ ಸಿಗ್ತಾ ಇದ್ದಾವೆ ಒಂದು ಕಥೆಯ ರೂಪದಲ್ಲಿ, ಒಂದು ಸಂದೇಶದ ರೂಪದಲ್ಲಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಆ ಪರಿವರ್ತನೆಯ ಸಮಯ ಬಂದಿದೆ ಅಂತಲೇ ಅರ್ಥ ಸ್ನೇಹಿತರೆ. ನಾವು ಕೂಡ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ, ಒಳ್ಳೆಯದನ್ನು ಯೋಚಿಸ್ತಾ, ಒಳ್ಳೆಯದನ್ನು ಯೋಜನೆ ಮಾಡ್ತಾ, ಒಳ್ಳೆಯ ರೀತಿಯಲ್ಲಿ ಚಿಂತನೆ ಮಾಡ್ತಾ, ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ, ನಿಷ್ಠೆಯಿಂದ ಆದಷ್ಟು ಶ್ರದ್ಧೆಯಿಂದ ಭಗವಂತನ ಸೇವೆಯನ್ನು ಮಾಡ್ತಾ, ಕೈಲಾದಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೇವೆಯನ್ನು ನಿಸ್ವಾರ್ಥತೆಯಿಂದ, ಯಾವುದೇ ರೀತಿ ಸ್ವಾರ್ಥ ಇಲ್ಲ, ಯಾವುದೇ ರೀತಿ ಸ್ವಾರ್ಥ ಇರದೆ, ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಲ್ಲದೆ, ನಾವಿವತ್ತೊಬ್ಬರು ಸೇವೆ ಮಾಡಿದ್ರೆ ನಾಳೆ ನನಗೆ ಅದರಿಂದ ಏನಾದರೂ ಸಿಗುತ್ತೆ ಅನ್ನುವ ಒಂದು ಉದ್ದೇಶವನ್ನು ತೊರೆದು ನಾವು ಯಾವಾಗ ಒಂದು ಸೇವೆಯನ್ನು ಒಬ್ಬರಿಗೆ ಮಾಡ್ತೀವೋ ಖಂಡಿತವಾಗಿ ಅವರ ಆಶೀರ್ವಾದ ಖಂಡಿತವಾಗಿ ನಮಗೆ ಇಂತಹ ಒಂದು ಅದ್ಭುತವಾದ ಜೀವನವನ್ನು ತಂದುಕೊಡುತ್ತೆ ಸ್ನೇಹಿತರೆ.
ಈ ಕಥೆಯ ಸಾರ ನಮಗೆ ಏನು ತಿಳಿಸುತ್ತೆ ಅಂದರೆ, ಇದು ಒಂದು ಗುರುವಿನ ಅರಿವಿನ ಪಾಠವಾಗಿದೆ ಸ್ನೇಹಿತರೆ. ಅಂದರೆ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತವೋ ಹಾಗೆ ನಮ್ಮ ಪಾಪಗಳು ಅಷ್ಟರ ಮಟ್ಟಿಗೆ ನಶಿಸ್ತಾ ಹೋಗ್ತವೆ. ನಮ್ಮ ಒಳ್ಳೆಯ ನಿಸ್ವಾರ್ಥ ಸೇವೆ ಇದೆಯಲ್ಲ, ಆ ಸೇವೆಯನ್ನು ನಾವು ಪ್ರಾಮಾಣಿಕವಾದ ರೀತಿಯಲ್ಲಿ ಮಾಡ್ತಾ, ನಮ್ಮ ದಿನನಿತ್ಯದ ಕರ್ಮಗಳನ್ನು ಮಾಡ್ತಾ, ಪ್ರಾಮಾಣಿಕವಾಗಿ ದುಡಿತಾ, ನಮ್ಮ ಜೀವನವನ್ನು ಸಾಗಿಸ್ತಾ, ನಾವು ಕೂಡ ನಿಸ್ವಾರ್ಥ ಸೇವೆಯನ್ನು ನಾವು ಮಾಡ್ತಾ ಹೋದ ಹಾಗೆ ಅದು ನಮ್ಮ ಪುಣ್ಯದ ವೃದ್ಧಿಯನ್ನು ಮಾಡುತ್ತೆ. ಸಾಕ್ಷಾತ್ ಸ್ವಯಂ ಆ ಭಗವಂತನೇ ಬಂದು ನಮ್ಮ ಜೊತೆ ಸಾಗುವಂತಹ ಕರ್ಮವನ್ನ, ಪುಣ್ಯವನ್ನ ವೃದ್ಧಿಪಡಿಸ್ಕೊಡುತ್ತೆ ಈ ಸೇವೆಯ ಮನೋಭಾವ ಸ್ನೇಹಿತರೆ. ಅದು ಕೂಡ ನಿಸ್ವಾರ್ಥ ಭಾವವಾಗಿರಬೇಕು. ಆಗ ಮಾತ್ರ ಆ ಭಗವಂತನೇ ಸ್ವಯಂ ನಮ್ಮ ಜೊತೆಗೆ ನಿಂತು ನಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಗುರುವಿನ ಪಾಠ ಯಾವ ರೀತಿಯೆಲ್ಲ ನಮಗೆ ಸಿಗುತ್ತಲ್ವಾ? ಬಾಬಾರವರ ಸಂದೇಶವನ್ನ ನಾವು ಈ ರೀತಿಯಾಗಿ ಕೇಳ್ತಾ ಇದ್ದೀವಿ ಅಂದ್ರೆ, ಇದರಲ್ಲಿ ನಮಗೆ ಈ ರೀತಿಯಾದ ಒಂದು ಕತೆ ಸಿಕ್ಕಿದೆ, ಇದರಿಂದ ನಾವು ಏನಾದರೂ ಒಂದು ಸಣ್ಣದಾಗಿ ಪರಿವರ್ತನೆ ಆಗ್ತಾ ಇದ್ದೀವಿ ಅಂದ್ರೆ ಖಂಡಿತ ಇದಕ್ಕೆಲ್ಲ ಒಂದು ಅದ್ಭುತವಾದ ಕಾರಣ ಇದ್ದೇ ಇದೆ ಸ್ನೇಹಿತರೆ. ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ಆಗೋದು ಇಲ್ಲ, ಬರೋದು ಇಲ್ಲ ಅಂದಮೇಲೆ ಖಂಡಿತ ಈ ಸಂದೇಶ ನಮಗೆ ಸಿಕ್ಕಿದೆ ಅಂದರೆ ಖಂಡಿತ ನಮ್ಮಲ್ಲಿ ಒಂದು ಬದಲಾವಣೆ ಆಗುವ ಸಮಯ ಬಂದಿದೆ. ನಾವು ಬದಲಾಗಬೇಕು. ಈ ರೀತಿಯಾಗಿ ನಾವು ಸಣ್ಣದಾದರೂ ಪರವಾಗಿಲ್ಲ, ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡುವ ಮನೋಭಾವವನ್ನು ಹೊಂದಬೇಕು.
ಯಾಕಂದ್ರೆ ಸಣ್ಣದಾದ ಸೇವೆಯೇ ಆಗಿರ್ಬೋದು, ಸಾಸಿವೆ ಕಾಳಷ್ಟು ಸೇವೆಯೇ ಆಗಿರ್ಬೋದು, ಅದು ಒಂದು ಬೆಟ್ಟದಷ್ಟು ಪುಣ್ಯದ ಪಾಲನ್ನ ನಮಗೆ ತಂದ್ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ನಮ್ಮ ಕೈಲಾದಷ್ಟು ನಿಸ್ವಾರ್ಥ ಸೇವೆ. ಕಷ್ಟ ಇದಾವೆ, ದುಃಖ ಇದಾವೆ, ಸಮಸ್ಯೆ ಇದಾವೆ, ಕರ್ಮಕ್ಕನುಸಾರವಾಗಿ ಅವು ನಮಗೆ ಸಿಗ್ತಾನೆ ಇದಾವೆ ಅಲ್ವಾ? ಆ ಕರ್ಮವನ್ನ ಕಳ್ಕೊಳ್ಬೇಕು, ಇಂತಹ ಕಷ್ಟಗಳಿಂದ ನಾವು ದೂರವಾಗಬೇಕು ಅಂದ್ರೆ ನಿಸ್ವಾರ್ಥ ಸೇವೆಯನ್ನ ನಾವು ಮಾಡಲೇಬೇಕು ಸ್ನೇಹಿತರೆ. ತಂದೆ ತಾಯಿಯನ್ನ ಆಸ್ತಿಗೋಸ್ಕರ ನಾವು ಪಾಲನೆ ಪೋಷಣೆ ಮಾಡೋದಲ್ಲ. ನಮ್ಮ ತಂದೆ ತಾಯಿ ನಮ್ಮ ಜನ್ಮಕ್ಕೆ ಕಾರಣರಾಗಿದ್ದಾರೆ. ಈ ಭೂಮಿಯಲ್ಲಿ ಬದುಕಲಿಕ್ಕೆ ಅವರು ಒಂದು ಮಾಧ್ಯಮವಾಗಿ ನಮಗೆ ಸಿಕ್ಕಿದ್ದಾರೆ ಅಂದ್ರೆ ಖಂಡಿತ ಅವರ ಋಣದ ಭಾರ ನಮ್ಮ ಮೇಲಿರುತ್ತೆ. ಅವರನ್ನ ಹಂಚ್ಕೊಳ್ಳೋದಲ್ಲ, ಅಪ್ಪ ನಿನ್ ಕಡೆ ಇರಲಿ, ಅಮ್ಮ ನನ್ನ ಕಡೆ ಇರಲಿ ಅಂತೇಳಿ ಅವರನ್ನ ಹಂಚ್ಕೊಳ್ಳೋದಲ್ಲ. ನಾವು ಈ ಕರ್ಮವನ್ನ ನಾವು ಮಾಡಿದ್ವಿ ಅಂದ್ರೆ ಮುಂದೆ ಖಂಡಿತವಾಗಿಯೂ ಅದರ ಫಲವನ್ನ ನಾವು ನಮ್ಮ ಜೀವನದಲ್ಲಿ ಅನುಭವಿಸ್ಲೇಬೇಕಾಗತ್ತೆ. ಆವಾಗ ನಮಗೆ ಯಾರು ಹೇಳೋದಿಲ್ಲ, ಅನಿವಾರ್ಯವಾಗಿ ನಾವೇ ನೀನೊಂದ್ ಕಡೆ ಇರು ನಾನೊಂದ್ ಕಡೆ ಇರು ಅಂತೇಳಿ ನಾವೇ ಅನ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅಂತಹ ದುಸ್ಥಿತಿ ನಮ್ಗೆ ಬರುತ್ತೆ. ಹಾಗಾಗಿ ಮಕ್ಕಳು ನಮ್ಮನ್ನ ನೋಡಿ ಅನುಕರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಪ್ರೇರಣೆ ಆಗುವಂತ ಜೀವನವನ್ನ ನಾವು ನಡೆಸಬೇಕಾಗತ್ತೆ. ಹಾಗಾಗಿ ನಾವು ತಂದೆ ತಾಯಿಯನ್ನ ತಾಯಿಗೆ ಪ್ರೀತಿ, ಗೌರವ, ಆದರವನ್ನ ಕೊಟ್ಟು ನಾವು ಜೀವನ ನಡೆಸಬೇಕಾಗತ್ತೆ ಸ್ನೇಹಿತರೆ. ಸ್ವಲ್ಪ ಸಮಯ ನಮಗೆ ಬೆಳಗಿಂದ ಸಂಜೆವರೆಗೂ ತಾಯಿ ತಂದೆಯರಿಗೆ ಸಮಯ ಕೊಡ್ಲಿಕ್ಕಾಗಲ್ಲ ಅಂದ್ರೆ ಬೆಳಗ್ಗೆ ನಾವು ಮನೆಯಿಂದ ಆಫೀಸಿಗೆ ಹೋಗೋದಕ್ಕಿಂತ ಮೊದಲು
ಅಮ್ಮ ಹುಷಾರಾಗಿರ್ರಿ, ಊಟ ಮಾಡ್ರಿ, ಹೊತ್ತೊತ್ತಿಗೆ ತಿಂಡಿ ತಿನ್ರಿ ಅಂತ ಹೇಳಿ ನಾವು ಹೋದರೆ ಅವ್ರಿಗೆ ತುಂಬ ಖುಷಿಯಾಗಿರುತ್ತೆ. ಸಂಜೆವರೆಗೂ ಆಶೀರ್ವಾದದ ರೂಪದಲ್ಲಿ ಅವರ ಬ್ಲೆಸ್ಸಿಂಗ್ಸ್ ನಮಗೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಸಂಜೆ ಮನೆಗೆ ಬಂದ ತಕ್ಷಣ ಅಷ್ಟೇ, ನಮ್ಗೆ ಎಷ್ಟೇ ಒತ್ತಡ ಇರಲಿ, ಸಮಸ್ಯೆಗಳಿರಲಿ, ಏನೇ ಇರಲಿ, ಅಪ್ಪ ಅಮ್ಮ ಊಟ ಆಯಿತಾ ಅಂತೇಳಿ ನಾವು ಒಂದು ಮಾತನ್ನು ಅವ್ರಿಗೆ ಕೇಳಿಬಿಟ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಮ್ಮ ಯಶಸ್ಸಿಗೆ ಇದು ಕಾರಣವಾಗುತ್ತೆ ಸ್ನೇಹಿತರೆ. ತಂದೆ ತಾಯಿ ಯಾವ ರೀತಿ ಚಿಂತೆ ಮಾಡ್ತಾರೆ ಅಂತ ಹೇಳಿ ನಾವು ಯೋಚಿಸೋದು ಬೇಡ, ನಮ್ಮಿಂದ ಎಷ್ಟು ಒಳ್ಳೆಯ ಚಿಂತನೆಗಳಾಗ್ತವೆ ಅಂತ ಯೋಚಿಸಿದರೆ ಸಾಕು. ಯಾರ ಯೋಗ್ಯತೆಯನ್ನು ಅಳೆಯುವಷ್ಟು ದೊಡ್ಡೋರಂತೂ ನಾವಲ್ಲ. ಕರ್ಮಗಳನ್ನು ಒಳ್ಳೆಯ ಉದ್ದೇಶದಿಂದ ಮಾಡುವ ಯೋಗ್ಯತೆಯನ್ನು ನಾವು ಸಂಪಾದನೆ ಮಾಡಿಕೊಂಡ್ರೆ ಖಂಡಿತ ಅದಕ್ಕೆ ಆ ಗುರುವು ಮಾರ್ಗದರ್ಶನ ನೀಡ್ತಾ ನಮ್ಮ ಕೈ ಹಿಡಿದು ನಮ್ಮನ್ನು ಒಳ್ಳೆಯ ಭವಿಷ್ಯದತ್ತ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.